ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲ, ಇದು ದಲ್ಲಾಳಿಗಳ ಕೋಟೆ ಕಣೋ.
ಕ್ಯಾಮ್ರಾ ಮುಟ್ಬೇಡಿ ಯಜಮಾನ್ರೆ, ಕ್ಯಾಮ್ರಾ ಮುಟ್ಬೇಡಿ, ಮುಟ್ಬೇಡಿ, ಕ್ಯಾಮ್ರಾ ಮುಟ್ಬೇಡಿ
ಫೋಟೋ ತಕೊಳಕ್ ನೀನೇ ಒಂದು. ನನ್ನ ಫೋಟೋ ತಕೊಳಕ್ ನೀನೇ ಅವನು. ನನ್ನ ಫೋಟೋ ತಕೊಳಕ್ ನೀನೇ ಅವನು.
ಯಜಮಾನ್ರೆ.
ಓ, ನನ್ನ ಪೇಪರ್ ತಗೊಂಡಾಗ ಬಿಡು, ನೀನ್ ಹೊಡ್ಕೋಬೇಕಾದ್ರೆ ನನ್ನ ಪೇಪರ್ ತಗೊಂಡಾಗ ಬಿಡು, ನೀನ್ ಹೊಡ್ಕೋಬೇಕಾದ್ರೆ ನನ್ನ.
ಆಯ್ತು, ಆಯ್ತು.
ಇಲ್ಲಿ ಏನೂ ಕೇಳಂಗಿಲ್ಲ, ಯಾರೂ ಕೆಮ್ಮಂಗಿಲ್ಲ, ಬ್ರೋಕರ್ಗಳದ್ದೇ ಎಲ್ಲ.
ನನ್ನ ಫೋಟೋ ತಕೊಳಕ್ ನೀನೇ ಅವನು.
302 ಕೇಸ್ ಆಗುತ್ತೆ, ಕ್ಯಾಮ್ರಾ ಮುಟ್ಬೇಡಿ.
ಏ, ನನ್ನ ಫೋಟೋ ತಕೊಳಕ್,
ಕಾರ್ಯನಿರತ ಪತ್ರಕರ್ತರ ಮೇಲೆ ನೀವು ಹಲ್ಲೆ ಮಾಡ್ತಿರೋದು ನಾನು ಹೇಳ್ತಾ ಇದ್ದೀನಿ, ತಳ್ಳಬಾರ್ದು.
ನಡ್ರಿ ಆಚೆ ನಡ್ರಿ ಫಸ್ಟು.
ಸಾವಿರ ಜನ ತೆಳ್ರಿ, ನಾನ್ ನ್ಯಾಯದ ಪರ ಮಾತಾಡ್ತಿರೋನು, ನಿಮ್ ತರ ಅನ್ಯಾಯ ಮಾಡ್ಕೊಂಡ್ ಜನಗಳು ದುಡ್ಡು ತಿಂತಿರೋನಲ್ಲ.
ಪ್ರಶ್ನಿಸಲು ಹೋಗಿದ್ದಕ್ಕೆ ಪ್ರಜಾಶಕ್ತಿ ತಂಡದ ಮೇಲೆಯೇ ಹಲ್ಲೆ.
ನಾನ್ ಇಲ್ಲೇ ನಿಂತ್ಕೊಂತೀನಿ, ಅದ್ ಎಷ್ಟು ಕೂಗಾಡ್ತೀರಾ ಕೂಗಾಡಿ, ಕೂಗಾಡ್ರಿ. ಆಯ್ತು,
ಸಾರ್ವಜನಿಕ ಕೆಲಸ ಕಾರ್ಯಕ್ಕೆ ಅಡ್ಡಿಪಡಿಸ್ತೀಯಾ ಬಂದು?
ನಾನ್ ಅಡ್ಡಿ ಪಡಿಸ್ತಾ ಇದ್ದೀನಿ.
ನೀನು ಇನ್ನೇನು
ಲಂಚ ತಗೊಂಡ್ ಕೆಲ್ಸ ಮಾಡ್ತಾ ಇರೋರು ನೀವು ನನಗೆ ಹೇಳ್ತಿದ್ದೀರಿ ಅಡ್ಡಿ ಪಡಿಸ್ತಾ ಇದ್ದೀನಿ ಅಂತ.
ಕೊಟ್ಟಿರೋದು ಯಾರಿಗೆ ಬರಕ್ಕೆ?
ಯಾರು ನಾನ್ ಯಾರ ಹತ್ರ ಪರ್ಮಿಷನ್ ತರಬೇಕು?
ಯಾರಿಗೆ ಪರ್ಮಿಷನ್ ಕೊಟ್ಟಿರೋದು?
ನಾನ್ ಯಾರ ಹತ್ರ ಪರ್ಮಿಷನ್ ತರಬೇಕು?
ಮತ್ತೀಗ ಹಿಡ್ಕೊಳ್ರಿ ವಿಡಿಯೋ, ಹಿಡ್ಕೊಳ್ರಿ, ಅದೇನೇನು ಹಿಡ್ಕೊಳ್ತೀರ?
ಆಯ್ತು, ಆಯ್ತು. ಎಷ್ಟು ಜನ ನಿಂತಿದ್ದೀರೋ ನೀವು ಆಚೆ ತಳ್ಳಿದ್ರು ನಾನು ಒಳಗ್ ಬಂದೇ ಬರ್ತೀನಿ, ನನ್ನ ಹಕ್ಕು. ನಾನು ಯಾರ ಹತ್ರನೂ ಪರ್ಮಿಷನ್ ತಗೊಂಬ ಎನ್ಕೊಂಡ್ ಬರ್ಬೇಕಾಗಿಲ್ಲ ನಾನು.
ಅಲೆಲೆಲೆ, ಅದೇನ್ ದರ್ಪ, ಅದೇನ್ goondagiri, ಮಾಡೋದು ಮಾತ್ರ ಅನಾಚಾರ. ಅದನ್ನೇನಾದ್ರೂ ಕೇಳೋಕೆ ಹೋಗ್ಬಿಟ್ರೆ ಇವರಿಗೆ ಉರಿದು ಹೋಗುತ್ತೆ. ಹೌದು ವೀಕ್ಷಕರೇ, ತುಮಕೂರಿನ ಈ ಸಬ್ ರಿಜಿಸ್ಟ್ರಾರ್ ಕಚೇರಿ ನಮ್ಮ ದೇಶದಲ್ಲೇ ಇದೆಯೋ ಅಥವಾ ಪಕ್ಕದ ಪಾಕಿಸ್ತಾನ ದೇಶದಲ್ಲೇನಾದ್ರೂ ಇದೆಯೋ ಗೊತ್ತಿಲ್ಲ. ಇವರಿಗೆ ಯಾವ ಕಾನೂನು ತಟ್ಟಲ್ಲ, ಯಾರ ಭಯವೂ ಇಲ್ವೇ ಇಲ್ಲ. ಇಡೀ ಕಚೇರಿಗೆ ಕಚೇರಿಯೇ ದಲ್ಲಾಳಿಗಳ ಅಡ್ಡವಾಗಿ ಬದಲಾಗಿ ಹೋಗಿದೆ. ಬ್ರೋಕರ್ಗಳು ರಾಜಾರೋಷವಾಗಿ ಕಚೇರಿ ತುಂಬಾ ಓಡಾಡಿಕೊಂಡಿದ್ದಾರೆ. ಅದು ಎಲ್ಲಿಯವರೆಗೆ ಅಂದ್ರೆ ಕೇಸ್ ವರ್ಕರ್ಗಳ ಚೇಂಬರ್ವರೆಗೂ ಇವರಿಗೆ ಓಪನ್ ಎಂಟ್ರಿ. ಇದನ್ನ ಪ್ರಶ್ನಿಸಲು ಹೋಗಿದ್ದಕ್ಕೆ ನಮ್ಮ ಪ್ರಜಾಶಕ್ತಿ ತಂಡದ ಮೇಲೆಯೇ ಹಲ್ಲೆಯ ಯತ್ನ ನಡೆಸಿದ್ದಾರೆ.
ಕ್ಯಾಮ್ರಾ ಮುಟ್ಬೇಡಿ ಯಜಮಾನ್ರೆ, ಕ್ಯಾಮ್ರಾ ಮುಟ್ಬೇಡಿ, ಕ್ಯಾಮ್ರಾ ಮುಟ್ಬೇಡಿ, ಕ್ಯಾಮ್ರಾ ಮುಟ್ಬೇಡಿ.
ಫೋಟೋ ತಕೊಳಕ್ ನೀನೇ ಅವನು. ನನ್ನ ಫೋಟೋ ತಕೊಳಕ್ ನೀನೇ ಅವನು. ನನ್ನ ಫೋಟೋ ತಕೊಳಕ್ ನೀನೇ ಅವನು.
302 ಕೇಸ್ ಆಗುತ್ತೆ, ಕ್ಯಾಮ್ರಾ ಮುಟ್ಬೇಡಿ, ಕ್ಯಾಮ್ರಾ ಮುಟ್ಬೇಡಿ.
ಏ, ನನ್ನ ಫೋಟೋ ತಕೊಳಕ್ ನೀನೇ ಅವನೇ. ನನ್ನ ಫೋಟೋ ಎತ್ತೈತ್ಯಾ?
ಒಬ್ಬ ಕಾರ್ಯನಿರತವಾಗಿರೋ, ಒಂದ್ ನಿಮಿಷ, ಒಬ್ಬ ಕಾರ್ಯನಿರತವಾಗಿರೋ ಪತ್ರಕರ್ತನ ಮೇಲೆ ನೀವು ಹಲ್ಲೆ ಮಾಡ್ತಾ ಇರೋದು. ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಆಯ್ತು ಕಣ್ರಿ,
ರಿಜಿಸ್ಟರ್ ಮಾಡ್ತಾರ, ಟೈಮ್ ಕ್ಲೋಸ್ ಆಗಿದೆ.
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಸರ್. ಆಯ್ತು, ಕಾರ್ಯನಿರತ ಪತ್ರಕರ್ತರ ಮೇಲೆ ನೀವು ಹಲ್ಲೆ ಮಾಡ್ತಿರೋದು.
ಹಲೋ ಹಲೋ, ಹೊರಗಡೆ ಟೈಮ್ ರಿಜಿಸ್ಟ್ರೇಷನ್ ಐತೆ, ಸ್ಟಾರ್ಟ್ ಆಗುತ್ತೆ.
ಆಯ್ತು, ಯಾಕೆ ಹೋಗೋಣ? ಆಯ್ತು ಕಣ್ ತಡ್ರಿ.
ನಡಿ ಹೊರಗಡೆ, ನಡಿ ಹೊರಗಡೆ ನಡಿ. ಅದು ಗಲಾಟೆ ಇದೆ, ನಡಿ ಹೊರಗಡೆ ನಡಿ, ಹೊರಗಡೆ ನಡಿ.
ತಳ್ಳಬಾರ್ದು, ತಳ್ಳಬಾರ್ದು, ತಳ್ಳಬಾರ್ದು. ನೀವ್ಯಾರು ಹೇಳಕ್ಕೆ, ನೀವ್ಯಾರು ಹೇಳಕ್ಕೆ?
ನಾನು ಸ್ಟಾಪ್ ಇಲ್ಲಿ, ಸ್ಟಾಪ್ ಕಣೆ ನಾನು.
ಆಯ್ತು, ತಳ್ಳಬಾರ್ದು, ಒಂದ್ ನಿಮಿಷ ಆಯ್ತು ಕಣ್ ತಡ್ರಿ.
ರಿಜಿಸ್ಟರ್ ಹೊರಗಡೆ ನಡಿ.
ಅಂಕ ಸರ್ ತಳ್ಳಬಾರ್ದು ಹೇಳ್ತಾ ಇದ್ದೀನಿ ನಾನು.
ರಿಜಿಸ್ಟ್ರೇಷನ್ ನಡೀತಾ ಇದೆ, ಹೊರಗಡೆ ಇಟ್ಕೊಂಡು ಗಲಾಟೆ ರಿಜಿಸ್ಟ್ರೇಷನ್ ನಡೀತಾ ಕಣೆ.
ಮುಂದೆ ಏನೇ ಆದ್ರೂ ನೀವೇ ಹೊಣೆ ಆಗ್ತೀರಾ, ನಾನು ಹೇಳ್ತಾ ಇದ್ದೀನಿ, ತಳ್ಳಬಾರ್ದು.
ಏನ
ಯಾರಿಗೆ ಹೇಳ್ತಾ ಇದ್ದೀರಿ?
ನಡ್ರಿ ಆಚೆಗೆ ನಡ್ರಿ ಫಸ್ಟ್.
ಆಯ್ತು, ಒಂದ್ ನಿಮಿಷ ತಡ್ರಿ. ಆಯ್ತು ರೇ, ಒಂದ್ ನಿಮಿಷ ಹಿಂಗ್ ತಿರ್ಸ್ಕೊಳ್ರಿ ರೇ. ನೀವು 1000 ಜನ ತಳ್ರಿ, ನಾನ್ ನ್ಯಾಯದ ಪರ ಮಾತಾಡ್ತಿರೋನು, ನಿಮ್ ತರ ಅನ್ಯಾಯ ಮಾಡ್ಕೊಂಡ್ ಜನಗಳು ದುಡ್ಡು ತಿಂತಿರೋನಲ್ಲ.
ಹೋಗ್ರಿ ಈಗ, ಈಗ ಹೋಗ್ರಿ. ಈಗ ಕೆಲಸ ಆಗ್ಬೇಕಾದ್ರೆ ಏನ್ರಿ ನೀವು? ಕೆಲಸ ಆಗ್ಬೇಕಾದ್ರೆ ಏನು ನೀವು?
ತಳ್ಳಬೇಡಿ ಸರ್, ಹೇಳ್ತಾ ಇದ್ದೀನಿ. ತಳ್ಳಬೇಡಿ ಹೇಳ್ತಾ ಇದ್ದೀನಿ ನಾನು.
ಕೆಲಸ ಆಗ್ಬೇಕಾದ್ರೆ ನಿಮ್ಗೆ ಏನು?
ತಳ್ಳಬೇಡಿ ಸರ್, ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ಕೆಲಸ ಆಗ್ಬೇಕಾದ್ರೆ ಏನು? ಅಲ್ಲಿ ಕೆಲಸ ಆಗೋದು ಬೇಡವಾ?
ತಳ್ಳಬೇಡಿ, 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 ತಳ್ಳಬೇಡಿ.
ಕೆಲಸ ಆಗ್ಬೇಕಾದ್ರೆ ಏನು?
ಆಯ್ತು, ಹೆಂಗ್ ಬಂದೆ ಅಂತ ಹೇಳ್ತೀನಿ. ಆಯ್ತು ಸರ್,
ಎಲ್ಲರೂ ಸೀದಾ ಒಳ್ಳೆ ಕೆಲಸ ಟೈಮಿಗೆ ಬಂದು ತೊಂದರೆ ಕೊಡ್ತೀರಪ್ಪ.
ಆಯ್ತು. ನಾನ್ ತೊಂದರೆ ಕೊಟ್ಟಿದ್ದೀನೋ, ಯಾರು ತೊಂದರೆ ಕೊಟ್ಟಿದಾರೋ ಪ್ರತಿಯೊಂದು ನಾನು ಪ್ರೂವ್ ಮಾಡ್ತೀನಿ.
ಮತ್ತೆ ಈ ಹಾಗೆ ಹಾಗೆ ಬರ್ರಿ ಇಲ್ಲಿ, ಆಚೆ ಆಚೆ ಬರ್ರಿ, ಮಾತಾಡ.
ನೀವ್ ತಳ್ಳಬೇಡ್ರಿ.
ಅಲ್ಲ ಬರ್ರಿ,
ಕಾಯ್ತಾ ಇದಾರೆ, ಸ್ಲಾಟ್ ಕ್ಲೋಸ್ ಆಗ್ತದೆ.
ಯಾರೋ
ಆಗಲ್ವಾ ಅವ್ರಿಗೆ?
ಸಾರ್ವಜನಿಕರು ರೇ, ಅಲ್ಲಿ ಏನ್ ಮಾಡ್ತಾ ಇದ್ದೀನಿ ನೀನು?
ಗಲಾಟೆ ಮಾಡ್ತಾ ಇದ್ದೀನ ನಾನು? ಗಲಾಟೆ ಮಾಡೋದ್ನ? ನಾನು ಗಲಾಟೆ ಮಾಡೋದ್ನ?
ರಿಜಿಸ್ಟ್ರೇಷನ್ ಮಾಡತ್ತ ಬಂದ್ರು ಇನ್ನೇನು ಅಲ್ಲಿ ಫೋಟೋ ಇನ್ನೇನ್ ಮಾಡ್ತಿದ್ ನೀನು?
ನಾನು ಗಲಾಟೆ ಮಾಡೋದ್ನ? ನಾನ್ ಗಲಾಟೆ ಮಾಡೋದ್ನ?
ನೀನ್ ಗಲಾಟೆನೇ ಮಾಡಿದ್ದು ಗಲಾಟೆ.
ಯಾವಾಗ ಮಾಡ್ದೆ ಗಲಾಟೆ?
ಈಗ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್
ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ
ರಿಜಿಸ್ಟರ್
ನಿಮಿಷ ಸರ್, ಒಂದ್ ನಿಮಿಷ
ದಯವಿಟ್ಟು.
ಮಾಡ್ಬೇಕಾದ್ರೆ
ನಿಮ್ದೇನೇ
ಸರ್, ನಿಮ್ದೇನೆ ಒಂದ್ ನಿಮಿಷ
ಸಾರ್ವಜನಿಕರಿಗೆ ತೊಂದರೆ ಯಾಕೆ? ಅವ್ರು ಫೋಟೋ ತೆಗಿತಾ ಇರ್ತಾರೆ.
ಆಮೇಲೆ ಮಾತಾಡ್ಕೊಳ್ಳಿ.
ಫೋಟೋ ತೆಗೆಯೋ ಸಮಯದಲ್ಲಿ ತೊಂದರೆ ಮಾಡೋದು ಏನು ನೀನು?
ರಿಜಿಸ್ಟ್ರೇಷನ್ ಟೈಮು 5 ಗಂಟೆ ಮೇಲೆ ಬಾವೋಗ್ರಿ. ನಿಮ್ದೇನೋ ಇದೆ ಅದನ್ನ ಮಾಡ್ಕೊಳ್ಳಿ.
ಸಾರ್ವಜನಿಕ ಕೆಲಸ ಕಾರ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಾ.
ಸುಮ್ಮನೆ ಯಾಕೆ
ಸಾರ್ವಜನಿಕ ಕೆಲಸ ಕಾರ್ಯಕ್ಕೆ ಅಡ್ಡಿಪಡಿಸ್ತೀಯಾ ಬಂದು ನೀನು?
ಆಯ್ತು ನಾನು ಅಡ್ಡಿಪಡಿಸ್ತಾ ಇದ್ದೀನಿ.
ಇನ್ನೇನು ಫೋಟೋ ತೆಗಿತಾ ರಿಜಿಸ್ಟ್ರೇಷನ್
ಲಂಚ ತಗೊಂಡ್ ಕೆಲಸ ಮಾಡ್ತಾ ಇರೋರು ನೀವು ನನಗೆ ಹೇಳ್ತೀರಿ ಅಡ್ಡಿ ಪಡಿಸ್ತಾ ಇದ್ದೀನಿ ಅಂತ.
ನಿಮಗೆ ಪರ್ಮಿಷನ್ ಕೊಟ್ಟಿರೋದು ಯಾರು? ಇಲ್ಲಿ ಬರಕ್ಕೆ ಯಾರಿಗೆ ಪರ್ಮಿಷನ್ ಕೊಟ್ಟಿರೋದು?
ಯಾರು ನಾನ್ ಯಾರ ಹತ್ರ ಪರ್ಮಿಷನ್ ತರಬೇಕು? ನಾನ್ ಯಾರ ಹತ್ರ ಪರ್ಮಿಷನ್ ತರಬೇಕು?
ಮತ್ತೀಗ ಬರ್ತೀರಾ?
ನಾನ್ ಯಾರ ಹತ್ರ ಪರ್ಮಿಷನ್ ತರಬೇಕು?
ಸಾರ್ವಜನಿಕರಿಗೆ ಹೆಂಗ್ರಿ ತೊಂದರೆ ಕೊಡಕ್ ಬರ್ತೀರಾ ನೀನು?
ನಾನ್ ಯಾರ ಹತ್ರ ಪರ್ಮಿಷನ್ ತಗೊಬೇಕು?
ಹೆಂಗ್ ಬರ್ತೀರಾ ನೀವು?
ತಳ್ಳಬೇಡ್ರಿ ಸರ್, ತಳ್ಳಬೇಡಿ ಸರ್, ತಳ್ಳಬೇಡಿ ಸರ್, ತಳ್ಳಬೇಡಿ ಸರ್, ನೀವು ತಳ್ಳಬೇಡಿ,
ಹೊರಗ್ ಬರ್ರಿ, ಹೊರಗ್ ಬರ್ರಿ, ಯಾರ್ ಕೂತು ಹೊರಗ್ ಬರ್ರಿ ನೀವು.
ಬಿಡ್ರಿ, ಅದೇನ್ ಮಾಡ್ಕೊಂತಾರೆ ಹಿಡ್ಕೊಳ್ರಿ ವಿಡಿಯೋನ.
ತಳ್ಳಬೇಡಿ. ಆಯ್ತು, ನಾನ್ ಆಯ್ತು ರೇ, ನಾನು ಇಲ್ಲೇ ನಿಂತಿರ್ತೀನಿ.
ಹಿಡ್ಕೊಳ್ರಿ, ಅದೇನೇನು ಹಿಡ್ಕಂತೀರಾ? ಹಿಡ್ಕೊಳ್ರಿ, ಅದೇನೇನು ಹಿಡ್ಕಂತೀರಾ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಮಾಡ್ರಿ ನೋಡೋಣ.
ಆಯ್ತು, ನಾನು ಮಾಡ್ತೀನಿ.
ಯಾಕೆ
ಆಯ್ತು, ನಾನು ಮಾಡ್ತೀನಿ.
ನೀವು ನೋಡ್ಕೊಂಬರ್ಬೇಕು. ಜನ ಹಂಗಿದ್ದ ವ್ಯಾಪಾರ ಕೆಲಸ ಆಗ್ಬೇಕ ಬಂದ್ಬಿಟ್ರೆ ಯಾವನಾರ ಕೇಳ್ತಾರೇನ್ರಿ?
ಕೆಲಸ ಆಗ್ಬೇಕು ಅಂತ ದುಡ್ಡಿಸ್ಕೊಂಡ್ ಕೆಲಸ ಮಾಡ್ಕೊಡು.
ನೀವು ಯೋಚನೆ ಮಾಡ್ಬೇಕ, ಯೋಚನೆ ಮಾಡ್ಬೇಕು ನೀವು ತಾನೇ.
ಸಾಯ್ತಾವ್ರೆ, ಅದನ್ ಕೇಳಲಿಲ್ಲ ನೀವು.
ಒಂದ್ ನಿಮಿಷ ಇಲ್ಲಿ ನಿಂತ್ಕೊಳ್ರಿ.
ಸರ್ಕಾರದವ್ರನ್ನ ಕೇಳ್ರಿ, ಸರ್ಕಾರದವ್ರನ್ನ ಕೇಳ್ರಿ, ಸರ್ಕಾರದವ್ರನ್ನ
ನೀವು ಕೇಳ್ರಿ, ಯಾವಾಗ
ಕೇಳಿದೀನಿ ನಾನು, ಎಲ್ಲಾನು ಕೇಳಿದೀನಿ ನಾನು.
ಕೇಳ್ರಿ, ಕೇಳ್ರಿ ಸರ್ಕಾರದವ್ರನ್ನ.
ಹೇಳಲ್ಲ ನೀವು.
ಬೆಳಿಗ್ಗೆ ಆದ್ರೂ ಸರ್ವರ್ ಇರಲ್ಲ, ಗೊತ್ತಾಯ್ತಾ? ಬೆಳಿಗ್ಗೆ ಆದ್ರೂ ಸರ್ವರ್ ಇರಲ್ಲ, ಕೇಳ್ರಿ ಸರ್ಕಾರದವ್ರನ್ನ ಹೋಗಿ.
ಕೇಳಿದೀನಿ, ನೀನು ದುಡ್ಡು ಕೊಟ್ಬಿಟ್ಟು ರಿಜಿಸ್ಟರ್ ಆಗ್ತಿಲ್ಲ ಅಂತ ನನ್ ಮೇಲೆ ಮಾತಾಡೋದಲ್ಲ ಸರ್, ನನ್ ಮೇಲೆ ಮಾತಾಡೋದಲ್ಲ.
ಹೋಗಿ
ಅಯ್ಯೋ, ಎಷ್ಟು ಜನ ನಿಂತಿದ್ದೀರೋ ನೀವು.
ಹೇಳಿ.
ಆಚೆ ತಳ್ಳಿದ್ರು ನಾನು ಒಳಗ್ ಬಂದೇ ಬರ್ತೀನಿ. ನನ್ನ ಹಕ್ಕು. ನಾನು ಯಾರ ಹತ್ರನೂ ಪರ್ಮಿಷನ್ ತಗೊಂಬ ಎನ್ಕೊಂಡ್ ಬರ್ಬೇಕಾಗಿಲ್ಲ ನಾನು.
ಅದ ನಿಮ್ಮ ಅಲ್ಲಲ್ಲ, ಕೆಲಸ ತೊಂದ್ರೆ ಆಗಲ್ವಾ?
ಕೇಳ್ತಾರಲ್ಲ ಯಾರ ಹತ್ರ? ಯಾರು ಸರ್?
ಕೆಲಸ ತೊಂದ್ರೆ ಅಲ್ಲಿ ಟೈಮ್ ಲೇಟ್ ಆದ್ರೆ ಆಗಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಆಯ್ತು, ಹಂಗಾದ್ರೆ ಕಾಸು ತಗೊಂಡ್ ಕೆಲಸ ಮಾಡ್ಬಿಡ್ಬೇಕು.
ಯಾರು ಕಾಸು ಯಾರು ತಗೊಂಡ್ರ? ಯಾರು ತಗೊಂಡಾರ ಕಾಸು? ನೀವು ತೋರಿಸಿ ಅದನ್ನ ಯಾರು ತಗೊಂಡಾರೆ?
ನಾನು ಅದನ್ನೇ ತೋರಿಸ್ತಾ ಇದ್ದಿದ್ದವ್ರಿಗೆ, ನಾನು ಅದನ್ನೇ ತೋರಿಸ್ತಾ ಇದ್ದಿದ್ದವ್ರಿಗೆ, ನಾನು ಅದನ್ನೇ ತೋರಿಸ್ತಾ ಇದ್ದಿದ್ದವ್ರಿಗೆ.
ಸುಮ್ಮನೆ ನೀವು ಏನೇನೋ ಹೇಳಕ್ ಹೋಗ್ಬಾರ್ದ್ರಿ, ಏನೇನೋ ಹೇಳಕ್ ಹೋಗ್ಬಾರ್ದು. ಸುಮ್ಮನೆ ಯಾಕೆ ಅದು ತೊಂದರೆ ಆಗೈತೆ? ಆಯ್ತು ಬರ್ರಿ.
ವೀಕ್ಷಕರೇ, ನಿಮ್ಮ praja shakthi TV ಯಾರಿಗೂ ಜಗ್ಗೋದಿಲ್ಲ, ಬಗ್ಗೋದೂ ಇಲ್ಲ.
ಒಂದು ಮಾಧ್ಯಮವಾಗಿ ನಮ್ಮ ಕೆಲಸವನ್ನ ನಾವು ಅತ್ಯಂತ ಶ್ರದ್ಧೆಯಿಂದ ಮಾಡ್ತಿದ್ದೀವಿ. ಇಂತಹ ಭ್ರಷ್ಟ ಅಧಿಕಾರಿಗಳು ಮಾಡುವ ಅನಾಚಾರ, ಸರ್ಕಾರಿ ಕಚೇರಿಗಳಲ್ಲಿ ಬಡಜನರ ಸುಲಿಗೆ ಮಾಡುತ್ತಿರುವ ಬ್ರೋಕರ್ಗಳ ಬಗ್ಗೆ ಯಾವುದೇ ಅಳುಕಿಲ್ಲದೆ, ಅಂಜಿಕೆ ಇಲ್ಲದೆ ನಿರಂತರ ಸುದ್ದಿಯನ್ನ ಮಾಡುತ್ತಲೇ ಬರ್ತಿದ್ದೇವೆ. ಅದೇ ರೀತಿ ಇವತ್ತು ಕೂಡ ನಿಮ್ಮ ಪ್ರಜಾಶಕ್ತಿ ತಂಡ ತುಮಕೂರು ನಗರದ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಭೇಟಿ ನೀಡಿತ್ತು. ಕಳೆದ ಒಂದೆರಡು ತಿಂಗಳ ಹಿಂದೆಯೂ ಕೂಡ ಭೇಟಿ ನೀಡಿ ಅಲ್ಲಿನ ದಲ್ಲಾಳಿಗಳ ಹಾವಳಿಯ ಬಗ್ಗೆ ವರದಿ ಮಾಡಿದ್ದ ಪ್ರಜಾಶಕ್ತಿ ತಂಡ ಆ ವರದಿಯ ಬಳಿಕವಾದರೂ ಏನಾದರೂ ಬದಲಾವಣೆ ಆಗಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಮುಂದಾಗಿತ್ತು. ಈ ವೇಳೆ ಮತ್ತೆ ಮೊದಲಿನಂತೆಯೇ ಬ್ರೋಕರ್ಗಳು ರಾಜಾರೋಷವಾಗಿ ಓಡಾಡ್ತಿರೋದು ಪ್ರಜಾಶಕ್ತಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿತ್ತು.
ತಲೆ ಕೆಡ್ಸ್ಕೊಳೋದೇ ಬೇಡ.
ಅಲ್ಲಲ್ಲ,
ನೀವು ತಲೆ ಕೆಡಿಸ್ಕೊಳ್ಳಿ ಅಂತ ಯಾಕೆ ಮಾಡ್ಲಿ ನಾನು?
ಹ್ಞೂ ನಡ್ರಿ ನಡ್ರಿ ಹೋಗ್ಲಿ.
ಅಲ್ಲ, ನೀವು ತಲೆ ಕೆಡಿಸ್ಕೊಬೇಕು ಅಂತ ಯಾಕೆ ಮಾಡ್ಲಿ ನಾನು?
ಸುಮ್ಮನೆ ಗಲಾಟೆ ಜನ ಎಲ್ಲ ನಿಂತ್ಕೊಂಡು ನೋಡ್ತಾರೆ ನಡ್ರಿ,
ಅಯ್ಯೋ, ಜನ ನೋಡ್ತಾರೆ ಸರ್,
ಜನ ನೋಡ್ತಾರೆ ನಡ್ರಿ. ಈ ಸಬ್ ರಿಜಿಸ್ಟರ್ ಏನಾಗಿದೆ ಅಂತ.
ಜನ ನೋಡ್ತಾರೆ ಅಂತ ನನ್ನ ಕೆಲಸ ನಾನು ಬಿಡಕ್ಕಾಗುತ್ತಾ?
ನಡ್ರಿ ಸರ್, ನಡ್ರಿ ಸರ್. ನಿಮ್ಗೆ ತಿಳುವಳಿಕೆ ಇರೋರು ನಿಮಗೆ ಗೊತ್ತಾಗಲ್ವ ಸರ್? ನೀವು ಕಟ್ಬೇಕ
ಅಯ್ಯೋ, ತಿಳುವಳಿಕೆ ಇರೋದಕ್ಕೆ ದುಡ್ಡು ಅಂತಿರೋ ತಪ್ಪು ಅಂತ ಹೇಳಿದ್ದು.
ಯಾರು ತಗೊಂಡವ್ರು ಸರ್? ನೀವು ಹಿಂಗೆ ಆ ಮಾತು ಹೇಳ್ಬೇಡ್ರಿ ನೀವು, ದಯಮಾಡಿ ಆ ಮಾತು ಹೇಳ್ಬೇಡಿ.
ಯಜಮಾನ್ರೆ, ನಾನು ಅವ್ರು ಕೇಳ್ತಿದ್ನಲ್ವಾ ಸರ್ ಪ್ರೂಫ್ ಸರ್.
ನಿಮ್ದು ಏನೈತೆ ಕಾನೂನು ಪ್ರಕಾರ ಅದು ಮಾತಾಡಿ. ದುಡ್ಡು ತಗೊಂಡವ್ರೆ ಲಂಚ ತಗೊಂಡ್ರು ಅಂತ ಹೇಳಕ್ ಹೋಗ್ಬೇಡ್ರಿ ನೀವು, ದಯಮಾಡಿ ಅದನ್ನ ಮಾತಾಡಿ.
ಒಂದ್ ನಿಮಿಷ, ನಾನು ನೀವು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಬೇಕಾರೆ ನಿಮ್ ಸಾರ್ವಜನಿಕ ಏನೋ ಒಳ್ಳೇದು ಮಾತಾಡಿ, ಲಂಚ ತಗೊಂಡ್ರು ಅಂತ ಹೇಳ್ಬೇಡ್ರಿ ನೀವು.
ನಾನು ಅವ್ರಿಗೆ ಪ್ರೂಫ್ ಸಮೇತ ತೋರಿಸ್ಬಿಟ್ಟು ಕೇಳ್ತಾ ಇದ್ದೆ.
ತಗೊಂಬನ್ನಿ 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 ಮಾತಾಡೋಣ, ತಗೊಂಬನ್ನಿ ಸರ್.
ಏ ಯಜಮಾನ್ರೆ, ಅದನ್ನ ಅಲ್ಲೇ ಕೇಳ್ತಾ ಇದ್ದಿದ್ ನಾನು.
ಈಗ ಆಯ್ತು, ಈಗ ಆಯ್ತು, ಅದು ಪ್ರೂಫ್ ತಗೊಂಡ್ ಬನ್ನಿ ಸರ್, ಮಾತಾಡೋಣ.
ಅದನ್ನ ಕೇಳೋ ತಾಳ್ಮೆ ನಿಮ್ಗಿಲ್ಲ. ಅಲ್ಲ ಅಲ್ಲ,
ಬನ್ನಿ ಸರ್, ಹೋಗ್ಲಿ, ಬನ್ನಿ ಸರ್, ಹೋಗ್ಲಿ.
ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ ಸರ್,
ಯಾಕೆ ಸರ್ ತಲೆ ಕೆಡ್ಸ್ಕೊಂತೀರಾ
ನೋಡ್ರಿ, ದುಡ್ಡು ತಾಣದೆ ಇರ್ತಕ್ಕಂಥ ಆಫೀಸು
ಈಗ ನೀನು ಲಂಚ ಕೇಳಕ್ಕೆ ಬಂದಿರ್ಬೋದು, ಯಾರಿಗ್ ಗೊತ್ತು?
ಒಂದ್ ನಿಮಿಷ ಸರ್. ಅಯ್ಯೋ ಹೇಳಿ ಸರ್, ನಾನು ಲಂಚ, ಹೌದು, ನಾನು ದೊಡ್ಡ ಲಂಚಕೋರ ಅಂತಾನೆ ಅನ್ಕೊಂಬಿಡಿ ನೀವು.
ಈಗ ನೀ ಈಗ ಹೇಳು. ಮತ್ತೆ ಬಿಡು, ಹೋಗ್ಲಿ
ಸರ್. ಈಗ ಬಿಡ್ರಿ
ಹಂಗೆ ಅನ್ಕೊಂಬಿಡಿ.
ಹೋಗು, ಅದನ್ನ ಹೇಳ್ಬಾರ್ದು.
ಸರ್, ನಡ್ರಿ ಸರ್, ನಡ್ರಿ ಸರ್, ನಡ್ರಿ.
ಅಲ್ಲ, ಹಂಗೆ ಅನ್ಕೊಂಬಿಡಿ ನೀವು.
ಫಸ್ಟ್ ಕೆಲ್ಸ ಆಗ್ಲಿ ಹೋಗು, ಫಸ್ಟ್ ಕೆಲ್ಸ ಆಗ್ಲಿ ಹೋಗು.
ಅಲ್ಲ, ಹಂಗೆ ಅನ್ಕೊಂಬಿಡಿ ನೀವು. ಕೆಲ್ಸ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ದುಡ್ಡು ತಾಣದೆ ಇರ್ತಂತ ಆಫೀಸು ಇಡೀ ಕರ್ನಾಟಕದಾಗ ಯಾವ್ದು ಇಲ್ಲ. ಹೋಗ್ಬಾ, ಎಲ್ಲ ಆಫೀಸಾಗು ಲಂಚ ಲಂಚ ತಂತಾರೆ ಹೋಗ್ಬಾರೆ.
ಎಲ್ಲವೂ ತಳ್ಬೋದು, ಅದೇನ್ ಮಾಡ್ತಾರೆ ಮಾಡ್ಲಿ.
ಪ್ರತಿಯೊಂದು ಆಫೀಸಾಗೂ ದುಡ್ಡು ತಾಂತಾರೆ ಹೋಗ್ರ.
ತಪ್ಪಾಗೈತೆ ಅಂತ ಒಪ್ಕೊಂಡಿದ್ದೀರಾ, ಮತ್ತೇನ್ ಸರ್ ನಿಮ್ದು?
ನಾ ಒಂದ್ ನಿಮಿಷ
ಅಲ್ಲ ಅಲ್ಲ, ಒಂದ್ ನಿಮಿಷ, ಅವರೇ ಒಪ್ಕೊಂಡವ್ರೆ ನಾನು ಹೋಗಿದ್ ತಪ್ಪು
ಏನ್ ತಪ್ಪಾಗೈತೆ ಅಂತ?
ನೀವು ಪ್ರಜಾಶಕ್ತಿಯವರು, ಪೇಪರ್ನವರು ಏನ್ ಮಾಡ್ಬೇಕು ಅದನ್ನು ಮಾಡಿ ಅಲ್ವಾ?
ಅಲ್ಲಿ
ಕಾನೂನು ಪ್ರಕಾರ ನೀವು ಏನ್ ಬೇಕಾ ಮಾಡ್ಕೊಂಡು ತಲೆ ಕೆಡ್ಸ್ಕೊಳಲ್ಲ ಯಾರು ಆಫೀಸ್ಗಳು. ನೀವು ಲಂಚ ಕೇಳ್ತಾರೆ, ಲಂಚ ಅಂತಾರೆ ಅಂತ ಹೇಳಕ್ ಹೋಗ್ಬಾರ್ದು ನೀವು. ಅದನ್ನ ಪ್ರೂಫ್ ತಗೊಂಡ್ ತೋರ್ಸ್ಬೇಕು.
ಕಂಡಿಲ್ಲ.
ನೀವು ತಗೊಂಡಿದ್ದೀರ ಯಾರು
ನಾನು ಅದನ್ನೇ ಕೇಳ್ತಾ ಇದ್ನಲ್ವಾ, ನಿಮ್ಗೆ ಯಾಕೆ ಅಷ್ಟೊಂದು ತಾಳ್ಮೆ ಇರ್ಲಿಲ್ಲ?
ಈಗ ಆಯ್ತಲ್ಲ ಬಿಡ್ರಿ. ಈಗ.
ಅಲ್ಲ,
ಎಸ್, ಕೆಲವು ಬ್ರೋಕರ್ಗಳು ಕೇಸ್ ವರ್ಕರ್ಗಳ ಚೇಂಬರ್ ಒಳಗೆಯೇ ಹೋಗಿ ಕೆಲಸವನ್ನ ಮಾಡಿಸ್ತಾ ಇದ್ರು. ಇನ್ನೊಬ್ಬ ಸಿಬ್ಬಂದಿ ಹಣ ಪಡೆಯುತ್ತಿರುವ ದೃಶ್ಯ ಕೂಡ ನಮ್ಮ ಕ್ಯಾಮೆರಾ ಕಣ್ಣಿಗೆ ಕಾಣಿಸಿತ್ತು. ಯಾವಾಗ ಇದೆಲ್ಲ ನಮ್ಮ ಕ್ಯಾಮೆರಾದಲ್ಲಿ ಸೆರೆಯಾಯ್ತೋ ನಮ್ಮ ಪ್ರತಿನಿಧಿ ಒಳಗಡೆ ಹೋಗಿದ್ದೋರನ್ನ ಪ್ರಶ್ನೆ ಮಾಡೋದಕ್ಕೆ ಮುಂದಾದರು. ನೀವು ಅದು ಹೇಗೆ ಕೇಸ್ ವರ್ಕರ್ಗಳ ಚೇಂಬರ್ ಒಳಗೆ ಹೋಗಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಬಳಿಕ ಅಲ್ಲಿನ ಸಿಬ್ಬಂದಿಯನ್ನ ಕೂಡ ಪ್ರಶ್ನೆ ಮಾಡಿದ್ರು.
ವರ್ಕಿಂಗ್ ಎಂಪ್ಲಾಯೀಸ್ ಚೇಂಬರ್ ಒಳಗಡೆ ಇಲ್ಲಿ ಸಾರ್ವಜನಿಕರು ಹೋಗ್ಬೋದಾ?
ಇಲ್ಲ, ಹೋಗಂಗಿಲ್ಲ.
ಹೋಗೋದನ್ನ ಪ್ರಶ್ನೆ ಮಾಡೋದು ತಪ್ಪ?
ತಪ್ಪೇನಲ್ಲ, ಕರೆಕ್ಟೇ.
ಈಗ ನಮ್ಮ ಹತ್ರ ದೃಶ್ಯಗಳಿದಾವಲ್ಲ ಮೇಡಮ್, ಇದು ಪಬ್ಲಿಕ್ ಚೇಂಬರ್ ಒಳಗೆ ಹೋಗಿರುವಂಥದ್ದು, ಅದಕ್ಕೇನಂತೀರಾ ಅಂತ?
ಇವಾಗ ಶೇಖರ್, ನಿಮ್ದು ಇವಾಗ ಕೊಡೋರು ತಗೊಳ್ಳೋರು ನೀನು ಪರ್ಚೇಸರ್ ಅಲ್ವಾ?
ಈ ಚೇಂಬರ್ನ ಬಂದ್ಬಿಟ್ಟಿದ್ದೀವಿ ಮೇಡಮ್, ಏನು ಮಾಡೋದು?
ಹಾಂ,
ಚೇಂಬರ್ ಇದು, ನಿಮ್ಮ ಚೇಂಬರಿಗೆ ಬಂದಿದ್ದೀವಿ, ಬರಂಗಿಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕು ಹೇಳಿ?
ಈ ಚೇಂಬರ್ ಅಲ್ಲ ಅವ್ರು ಕೇಳ್ತಾ ಇರೋದು, ಅಲ್ಲಿ ಆಪ್ರೇಟ್ರ್ ಹತ್ರ.
ಈ ಚೇಂಬರ್ ಅಲ್ಲ, ಸಬ್ ರಿಜಿಸ್ಟ್ರಾರ್ ಚೇಂಬರ್ ಒಳಗಲ್ಲ ಅಲ್ಲಿ.
ಇದ್ರೊಳಗಡೆನಾ? ಒಂದೊಂದ್ಸಲ ಏನಾಗುತ್ತೆ ಅಂದರೆ ಕಣ್ಣಿಂದ ಅವ್ರಿಗೆ ತಂಪು ಕೊಡೋಕೆ ಹೋಗ್ತಾರೆ. ತಂಪು ಕೊಡ್ಲಿಕ್ಕೆ ಹೋದಾಗ ತಂಪು ತಗೊಳೋದಿಲ್ಲ. ಅದು ತಂಪು ತಗೊಳ್ಳಿಲ್ಲ ಅಂದ್ರೆ ಏನು ಮಾಡ್ತಾರೆ, ಕಣ್ಣಲ್ಲಿ ಸ್ಕ್ಯಾನ್ ಮಾಡ್ತಾರೆ. ಇವಾಗ ಒಂದು ಆಧಾರ್ ಸ್ಕ್ಯಾನಿಂಗ್ ಅಂತ ಒಂದು ಮಾಡ್ಕೊತಾರೆ, ಇನ್ನೊಂದು ನಮ್ಮದು ತಂಬು ಇಲ್ಲಿ ಎರಡು ಥರ ತಗೊಳ್ತಾರೆ. ನಾವೇನು ಫಸ್ಟ್ OTP ಹಾಕಿ ಮಾಡಿರ್ತೀವಿ, ಮತ್ತು ಅದ್ರ ಜೊತೆಗೆ ಆಧಾರ್ ಎರಡೂ ತಗೊಂತಾರೆ. ಎರಡಕ್ಕೂ ತಂಬು ಬರಲಿಲ್ಲ ಅಂದಾಗ ಒಳಗಡೆ ಆ ಕಣ್ಣಿಗೆ ಸ್ಕ್ಯಾನ್ ಮಾಡ್ತಾರೆ, ಅದ್ರಲ್ಲಿ ಸ್ಕ್ಯಾನ್ ಆಗುತ್ತೆ. ಆ ಥರ
ಸರ್, ಒಟ್ಟಿಗೆ ಒಂದು 5-6 ಜನಕ್ಕೆ ಸ್ಕ್ಯಾನ್ ಮಾಡ್ಬೋದಾ?
ಇಲ್ಲ, ಎಷ್ಟು ಜನಕ್ಕೆ ಯಾರಿಗೆ ಬರಲ್ವೋ ಅವ್ರಿಗೆ ಮಾಡ್ಬೋದು.
ಅಲ್ಲ, ಒಟ್ಟಿಗೆ ಮಾಡೋದು ಕರ್ಕೋತೀರಾ ಅಂತ.
ಇದು ಯಾಕಂದರೆ ಒಬ್ರಿಗೆ ಬಂದಿಲ್ಲ ಅದು, ಅದಕ್ಕೆ ಕ್ಲಾರಿಫಿಕೇಷನ್ ತಗೊಳಕ್ಕೆ
ಈಗ ಒಬ್ಬೊಬ್ರಿಗೆ ಕರ್ಕೋತೀರಾ?
ಅಲ್ಲಲ್ಲ
ಹೋಗಿದ್ದಾರೆ ಅಷ್ಟೇ.
ಅಲ್ಲ ಮೇಡಮ್, ಒಬ್ಬೊಬ್ರಿಗೆ.
ಇದು ಕರೆಕ್ಟಾಗಿ ಇದೆಯಾ ಇಲ್ಲ ಅವರ ಒಂದು ಆ ಡಾಕ್ಯುಮೆಂಟಲ್ಲಿ 68 ಜನನ ಏನೋ ಇದ್ದಾರೆ.
ಅಲ್ಲ ಮೇಡಮ್, ಒಬ್ಬರಿಗೆ
ಅದಕ್ಕೆ ಇದು ಫೋಟೋಸು ಕರೆಕ್ಟಾಗಿ ಅವ್ರ ಹೆಸ್ರು ಮುಂದೆ ಅವ್ರದ್ದೇ ಬಂದಿದೆಯಾ ಇಲ್ಲ ಅಂತ ಅವ್ರ ಡೌಟ್ ಇತ್ತು, ಅದಕ್ಕೆ ನಾವು ಹೋಗಿ ಚೆಕ್ ಮಾಡಿದ್ವಿ ಅಂತ ಅಷ್ಟೇ ಹೇಳಿದ್ದು ಅವ್ರ ಪಾರ್ಟಿ.
ಓಕೆ ಮೇಡಮ್, ತೊಂದರೆ ಓಕೆ ಮೇಡಮ್, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನಾನು ಕೇಳಿದೆ ಅದನ್ನು, ಅಷ್ಟೇ ಹೇಳಿದ್ದಾರೆ ಅಷ್ಟೇ, ಇನ್ಯಾರು ಬೇರೆಯವ್ರು ಹೋಗಲ್ಲ.
ಆಯ್ತು
ಇದಾದ ಬಳಿಕ ಹಣವನ್ನ ಪಡೆಯುತ್ತಿದ್ದ ಸಿಬ್ಬಂದಿಯ ಬಳಿ ಹೋಗಿ, ಮೇಡಮ್ ನೀವು ಹಣವನ್ನ ಯಾಕೆ ತೆಗೆದುಕೊಂಡಿದ್ದು ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಅವರು, ಮೊನ್ನೆ ತಿಂಡಿ ತರಿಸಿದ್ದೆ, 500 ರೂಪಾಯಿಯನ್ನ ಕೊಟ್ಟಿದ್ದೆ, ಚೇಂಜ್ ಕೊಡಬೇಕಿತ್ತು, ಇವತ್ತು ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಅಲ್ಲಿನ ಬ್ರೋಕರ್ಗಳು ತಮ್ಮ ಆಟವನ್ನ ಶುರು ಹಚ್ಕೊಂಡಿದ್ರು. ಕಚೇರಿಗೆ ಬಂದಿದ್ದ ಕೆಲ ಸಾರ್ವಜನಿಕರನ್ನ ನಮ್ಮ ತಂಡದ ವಿರುದ್ಧ ಎತ್ತಿಕಟ್ಟಿ ಗಲಾಟೆಯನ್ನ ತೆಗೆದು ಬಿಟ್ಟಿದ್ರು.
ಮೇಡಮ್, 200 ರೂಪಾಯಿ ಇಸ್ಕೊಂಡ್ರಲ್ಲ, ಯಾವ ಫೀಸ್?
ಸರ್,
200 ರೂಪಾಯಿ ಅಮೌಂಟ್ ಇಸ್ಕೊಂಡ್ರಲ್ಲ, ಯಾವ ಫೀಸ್ ಮೇಡಮ್ ಅದು?
ಯಾವ 200 ರೂಪಾಯಿ? ಯಾರ ಹತ್ರ? ತಿಂಡಿ ತರಕ್ಕೆ ಹೋಗಿದ್ವಲ್ಲ, ತಿಂಡಿ ತರಕ್ಕೆ ಕಳ್ಸಿರ್ತೀವಿ ಸರ್. ತಿಂಡಿ ಅಲ್ಲಲ್ಲ, ನನಗೆ ಗೊತ್ತಿಲ್ಲ, ನಾನು ತಿಂಡಿ ಥರ ಕೊಟ್ಟಿದ್ದೆ, ನಾನು ಇಸ್ಕೊಂಡೆ ಚೇಂಜು. ಎಂಪ್ಲಾಯ್ ಎಲ್ಲ ಹುಡುಗರು ಸರ್, ಹೊರಗಡೆ ಕೆಲಸ ಮಾಡೋರು, ಹೊರಗಡೆ ಕೆಲಸ ಮಾಡ್ತಾ ಇರ್ತಾರೆ. ಟ್ಯಾಬ್ಲೆಟು ತಿಂಡಿ ತರಿಸ್ಕೊತಾ ಇರ್ತೀವಿ. ಆಯಿತು ಸರ್, ಆಯಿತು ಆಯಿತು, ಖಂಡಿತ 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 ಆಯಿತು. ನಾವು ತಿಂಡಿಗೆ ಮತ್ತು ಟ್ಯಾಬ್ಲೆಟ್ಗೆ ಕೊಟ್ಟು ಚೇಂಜು ಸರ್, ನಾವು ಕೊಟ್ಟಿರೋ ದುಡ್ಡು. ಯಾವಾಗ ಬೆಳಗ್ಗೆನ ಮಧ್ಯಾಹ್ನ ಟೈಮಿಂಗ್ಸ್ ಗೊತ್ತಿಲ್ಲ, ಒಟ್ಟಲ್ಲಿ ಈಸ್ಕೊಂಡೆ ನಾನು. ತಿಂಡಿ ತರಿಸ್ಕೊಂಡು ವಾಪಸ್ ಇಸ್ಕೊಂಡಿದ್ದು. 200 500 ಕೊಟ್ಟಿದ್ದೆ ಅವ್ರಿಗೆ. ಮೊನ್ನೆ ಒಂದು ಸತಿ ತರಿಸ್ಕೊಂಡಿದ್ವಿ, ಟ್ಯಾಬ್ಲೆಟ್ ತರಿಸ್ಕೊಂಡಿದ್ದೆ. ತಿರ್ಗಾ ಮತ್ತೆ ಇವತ್ತು ತಿಂಡಿದು ಚೇಂಜ್ ಇಸ್ಕೊಂಡಿದ್ದು ಅಷ್ಟೇನೆ.
ಒಂದಿನ ಆದ್ಮೇಲೆ ಚೇಂಜಸ್
ಹ್ಞೂ ಸರ್, ಇಲ್ಲೇ ಇರ್ತಾ ಹೊರ್ಗಡೆ.
ಅಂಗಡಿ ಹೋದ್ರೆ ನಮ್ಗೊಂದು 5,000 ಕೊಡಿ ಮೇಡಮ್.
ಹಾಂ, ಸರ್ ಅವ್ರಿಗೆ ಕೊಟ್ಟಿರಲಿಲ್ಲ ಸರ್, ನನಗೆ ತೊಗೊಂಡಿದ್ದು ನಾನು. ನನಗೆ ನಾನು ಕೊಟ್ಟಿರೋದು, ನಾನು ಮನೆಯಿಂದ ತಂದಿರೋದು, ನಾನು ಕೊಟ್ಟಿರೋದು, ನಾನು ಚೇಂಜ್ ಇಸ್ಕೊಂಡಿರೋದು ಸರ್. ಬೇರೆಯವ್ರ ಹತ್ರ ಇಲ್ಲ ಸರ್. ಬೇಕಾದ್ರೆ ನೋಡಿ ಸರ್, ಬಂದು ನೀವು ಬ್ಯಾಗ್ ಕೊಡ್ತೀನಿ ತಗೊಳ್ಳಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಸರ್. ಬೇರೆ ಅಲ್ಲಲ್ಲ, ಅಷ್ಟು ನಿಮಗೆ ಡೌಟ್ ಇದ್ದರೆ ನೋಡಿ ಸರ್ ನೀವು. ನಮ್ಮ ಇದನ್ನು ನಾವು ಇಟ್ಕೊಂಡಿರೋದು 200 ಬಿಟ್ಟರೆ ಅದ್ರಲ್ಲಿ ಏನಾದರೂ ಬೇರೆ ಇದ್ದರೆ ನೋಡಿ ಸರ್ ನೀವು. ನಾವು ಮನೆಯಿಂದ ತೊಗೊಂಬಂದಿರೋದು ಅಲ್ಲ ಅಲ್ಲ, ಮನೆಯಿಂದ ತೊಗೊಂಬಂದು ತಗೊಂಡಿರೋದು ಸರ್ ಅದು. ಸರ್ ನಾವು ಮನೆಯಿಂದ ತಗೊಂಡು ಬಂದು ಇಸ್ಕೊಂಡಿರೋ ಚೇಂಜು ಅದು ಬೇರೆದಲ್ಲ. ತಗೊಳ್ಳಿ, ನೀವು ಕೊಟ್ಟಿರೋದಾದ್ರೆ ನಿಮ್ದಾದ್ರೆ ತಗೊಳ್ಳಿ. ಇಲ್ಲಿ ಹೊರ್ಗಡೆ ಯಾರು ಹುಡುಗರು ಇರ್ತಾರೆ ಅವ್ರಿಗೆ ಹೇಳಿರ್ತೀವಿ ಸರ್, ಕೊಟ್ಟಿರೋದು ನೆನಪಿರುತ್ತೆ. ಎಂಪ್ಲಾಯ್ ಅಲ್ಲ ಸರ್ ಅವರು, ಹುಡುಗರು ಹೊರ್ಗಡೆ ಕೆಲಸ ಮಾಡೋರು. ಯಾರು ತೋರಿಸಿ ಸರ್, ತೋರಿಸಿ ನೀವು. ದಿನ ಒಬ್ಬೊಬ್ರು ತಂದ್ಕೊಡ್ತಾರೆ, ತರ್ದೆಲ್ಲ ಇದ್ದಾಗ ತರಿಸ್ಕೋತೀವಿ ನಾವು.
ನನ್ನ ತಪ್ಪನ್ನ ನಾನು ಪ್ರಶ್ನೆ ಮಾಡೋದು ನನ್ನ ಯಾರು ಕೆಲಸ ಮಾಡೋದು?
ಕಂಪ್ಲೇಂಟ್ ಕೊಡ್ರಿ, ನಮಗೆ ಕೆಲಸ ಮಾಡಕ್ ಬಿಡ್ರಿ.
ನೀವು ಕೆಲಸ ಮಾಡ್ತಾ ಇದ್ದೀರಾ?
ನಾವು ಕೆಲಸ ಮಾಡಲ್ಲ, ನಮ್ಮ ಪತ್ರ ಇಸ್ಕೊಬೇಕಲ್ಲಿ, ಪತ್ರ ಇಸ್ಕೊಬೇಕು.
ಅವ್ರೆ ಮೇಡಮ್, ನಾನು ಏನಾದ್ರು ಒಂದ್ ನಿಮಿಷ ಒಂದ್ ನಿಮಿಷ
ನಿಮಗೆ ನಾವೇನು, ನೀವು ಕೇಳಿ ಸರ್, ನಮಗೇನು ಡಿಸ್ಟರ್ಬ್ ಮಾಡ್ತಾ ಇಲ್ಲ.
ಯಜಮಾನ್ರೆ, ಆಯ್ತು
ಹ್ಞೂ, ನಮ್ಮ ಪೇಪರ್ ತಗೊಂಡದಾಗ ಬಿಡು, ನೀನು ಹೊಡ್ಕೋಬೇಕಾದ್ರೆ ನನ್ನ ಬಿಡು. ಓಹೋ, ಯಜಮಾನ್ರೆ ಏನು?
ಹೇಳ್ರಿ, ಅದೇನ್ ಹೇಳ್ತೀರಿ?
ನಾನು ಅಲ್ಲಿ ಪೇಪರ್ ಇಸ್ಕೊಬೇಕು, ನೀನು ಆಮೇಲೆ ಕೇಳ್ಕೊ.
ನಾನು ಇಸ್ಕೊಂಬೇಡಿ ಅನ್ನ.
ಹಾಂ, ಮತ್ತೆ ಮತ್ತೆ ಬಿಡು.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ನೀನೇ ಕೇಳ್ಕೊಂಡು ಕೂತ್ಕೊಂಡು ನಾವೇನು ಮಾಡಬೇಕು? ನೀನೇ ಕೇಳ್ಕೊಂಡು ಕೂತ್ಕೊಂಡು ನಾವೇನು ಮಾಡಬೇಕು? ಹಾಂ,
ಯಾರಿಗೆ ಮಾಡ್ತಾ ಇರೋದು ಪಬ್ಲಿಕ್ಕಿಗೆ?
ನಮಗೆ ನಾನೀಗ ಮಾಡ್ತಾ ಇದ್ಯಾ? ನಾನೀಗ ಮಾಡ್ತಾ ಇದ್ಯಾ?
ನಾನೇನಾದ್ರೂ ಇಸ್ಕೊಂಬೇಡಿ ಅಂದ್ರ ಆಯ್ತು.
ನಾನು ಅವ್ರನ್ನ ತಡ ಹಾಕೊಂಡು ಕೂತ್ಕೊಂಡು ನಮಗೆ ಆತದ ಕಣಯ್ಯ.
ಯಾರಿಗೆ?
ಅವ್ರನ್ನ ಅಲ್ಲಿ ಮಾತಾಡ್ಸ್ಕೊಂಡು ಕೂತ್ಕೊಂಡೆ
ನಾನು ಅವ್ರನ್ನ ಮಾತಾಡಿಸಿ ಹೊರಟಿದ್ದೀನಿ. ನಿಮ್ಗೆ ನಾನು ನಿಮ್ಮ ಪೇಪರ್ ಇಸ್ಕೊಂಬೇಡಿ ಅನ್ನ ಯಾವಾಗ ಹೇಳ್ದೆ ನಾನು ಇಸ್ಕೋಬೇಡಿ ಅಂತ?
ಮತ್ತೆ ಬಿಡು. ಇಸ್ಕೊಂತೀನಿ ನಡಿ, ಇಸ್ಕೊಂತೀನಿ ನಡೆ ನೀನು.
ನಾನು ಯಾವಾಗ ಹೇಳ್ದೆ ಇಸ್ಕೋಬೇಡಿ ಅಂತ? ನಾನು ಯಾವಾಗ ಹೇಳ್ದೆ ಇಸ್ಕೋಬೇಡಿ ಅಂತ? ಏ ನೀವು ಏ
ಹೋಗಯ್ಯ ನೀನ, ನಮ್ಮನ್ನ ನಡಕ್ಕೆ
ಆಯ್ತು ಆಯ್ತು ಕಣ್ರಿ, ನಾನು ಇಲ್ಲೇ ನಿಂತ್ಕೊಂತೀನಿ. ಅದು ಎಷ್ಟು ಕೂಗಾಡ್ತೀರಾ ಕೂಗಾಡಿ ಕೂಗಾಡ್ರಿ ಆಯ್ತು.
ಕೊಡೆಯ.
ನೋಡ ನೋಡುತ್ತಿದ್ದಂತೆ ಒಂದು 10-20 ಜನ ನಮ್ಮ ಪ್ರತಿನಿಧಿಗಳನ್ನ ಸುತ್ತುವರೆದು ಅವರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ರು. ಸಾರ್ವಜನಿಕರ ಸೋಗಿನಲ್ಲಿದ್ದ ಬ್ರೋಕರ್ಗಳು ಕೂಡ ಇದೇ ಚಾನ್ಸ್ ಅಂದ್ಕೊಂಡು ನಮ್ಮ ವರದಿಗಾರ ಮತ್ತು ಕ್ಯಾಮರಾಮ್ಯಾನ್ ಮೇಲೆ ಹಲ್ಲೆಗೆ ಮುಂದಾದರು. ಒಬ್ಬ ಸಿಬ್ಬಂದಿ ಕೂಡ ಇವರ ಜೊತೆ ಸೇರಿಕೊಂಡು ದಾದಾಗಿರಿ ಮಾಡೋದಕ್ಕೆ ಮುಂದಾಗಿದ್ರು. ನಮ್ಮ ಪ್ರತಿನಿಧಿಗಳನ್ನು ತಳ್ಳಾಡೋದು, ನೂಕಾಡೋದು, ಕ್ಯಾಮ್ರಾವನ್ನ ತಳ್ಳೋದು ಒಂದೋ ಎರಡು. ರೌಡಿಗಳಂತೆ ಎಗರೆಗರಿ ಬಿದ್ರೋ ನಮ್ಮ ಪ್ರತಿನಿಧಿಗಳು ಮಾತ್ರ ಇದ್ಯಾವುದಕ್ಕೂ ಜಗ್ಗಲೇ ಇಲ್ಲ.
ನಾನು ಪ್ರೂಫ್ ಸಮೇತ ತೋರ್ಸೇ ಕೇಳ್ತಾ ಇದ್ನಲ್ಲ, ನಿಮ್ಗೆ ಯಾಕೆ ಅಷ್ಟೊಂದು ತಾಳ್ಮೆ ಇರ್ಲಿಲ್ಲ ಅಲ್ಲಿ?
ಅಲ್ಲಿ ನೀವು ಕೇಳ್ಬಿಟ್ರೆ ತೋರಿಸಿ ತೋರಿಸಿ, ಈಗಲೇ ತೋರಿಸಿ ಸರ್, ಈಗಲೇ ತೋರಿಸಿ.
ಹೌದು, ನಾನು ಪ್ರೂಫ್ ಸಮೇತ ಮೇಡಮ್ ಈಗ ತೋರ್ಸ್ಬಿಟ್ಟು ಕೇಳ್ತಾ ಇದ್ನಲ್ಲ.
ಯಾರ ಹತ್ರ ಇಟ್ಕೊಳ್ಳೋಣ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್,
ನೀನ್ ಪ್ರೂಫ್ ಸಮೇತ ಕೊಟ್ಟಾಗ ಏರ್ ಆಫೀಸರ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡೋಣ, ಕಂಪ್ಲೇಂಟ್ ಮಾಡೋಣ ನೀನು.
ನಾನು ಎಲ್ಲಾದ್ರೂ ಮಾಡ್ತೀನಿ ಸರ್, ಎಲ್ಲಾದ್ರೂ ಮಾಡ್ತೀನಿ ಸರ್ ನಾನು.
ಮತ್ತೆ ಬಿಡು, ಸಾರ್ವಜನಿಕ ತೊಂದರೆ ಕೊಡ್ಬೇಡ.
ಒಂದ್ ನಿಮಿಷ ಸರ್, ಎಲ್ಲಾದ್ರೂ ಮಾಡ್ತೀನಿ ನಾನು. ಯಾರು ನನಗೆ ತೊಂದರೆ ಕೊಡ್ತಾ ಇರೋದು?
ನೀವು ಇದಾಗಲಿ ಇದು ಎರಡನೇ ಸರಿ ಮಾಡ್ತಾ ಇರೋದು ಕೆಲಸ.
ಏ, ನನ್ನ ಕೆಲ್ಸಕ್ಕೆ ತೊಂದರೆ ಕೊಡ್ತಾ ಇರೋದು ನೀವು, ನಾನಲ್ಲ.
ಹಣ
ಕ್ರಯಪತ್ರ ನಾನು ಬೇರೆ ಏನಾದ್ರೂ ಮಾತಾಡುದ್ನಾ? ಒಂದ್ ನಿಮಿಷ, ನಾನು ಬೇರೆ ಏನಾದ್ರೂ ಮಾತಾಡುದ್ನಾ?
ಮಾತಾಡಿಲ್ಲ. ಹೌದು, ಈಗ ಮಾತಾಡಿ. ಆ ಯಜಮಾನ್ರೇನು ಕೇಳಿದ್ರು ಅಂದ್ರೆ, ನನ್ನ ಫೋಟೋ ನನ್ನ ವಿಡಿಯೋ ನೀನ್ ತೆಗಿಯಕ್ ಯಾಕಪ್ಪ ಅಂತ ಕೇಳಿದ್ದ.
ಹೋದೆ ತಾನೆ. ಹಾ
ಅಷ್ಟು ಬಿಟ್ರೆ ಅವ್ರಿಗೆ ಗೊತ್ತಾಗಿಲ್ಲ ಸರ್.
ಸರ್, ನಾನು ಅವ್ರನ್ನೇನು ಹುಡುಕೊಂಡು ಹೋಗಿ ಅವ್ರ ಫೋಟೋನೇ ತೆಗಿತಿರ್ಲಿಲ್ಲ ಸರ್.
ಅದು ಅವ್ರಿಗೆ ಗೊತ್ತಾ ಸರ್?
ನಾನು ನಿಂತಿದ್ದ ತಕ್ಷಣ
ಅವ್ರಿಗೆ ಗೊತ್ತಾ?
ಅವರಿಗೆ
ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ನಿಂತ್ಕೊಂಡು ಕ್ಯಾಮ್ರಾ ತೆಳ್ಳೋದ್ರೆ 4 ಲಕ್ಷ ಕ್ಯಾಮ್ರಾ ಬಂಡವಾಳ ಹಾಕಿರೋದು.
ಅವ್ರಿಗೆ ಗೊತ್ತಾ? ಸರಿ, ಅವ್ರಿಗೆ ಗೊತ್ತಾ ಅದು ಸರ್?
ಯಾರ ಮನೆಗೆ ಹೊಡೆದೆ ಅಂತಂದಿಲ್ಲ ನಾನು.
ಯಾರ ಮನೆ ಅಲ್ಲ, ಅವ್ರು ನನ್ನ ಫೋಟೋ
ಅವರಿಗೆ
ಅಲ್ಲ ಅಲ್ಲ, ಕ್ಯಾಮ್ರಾ ಮುಂದೆ ಬಂದು
ಯಾಕೆ ತೆಗ್ದೆ ಅಂತ ಅವ್ರ ಮೈಂಡ್ಗೆ ಹೋಯ್ತು.
ಆತರಿಗೆ
ಅವರೇ ನಿಂತ್ಕೊಂಡು ಫೋಟೋ ತೆಗಿತಿದ್ಯಾ ಅಂದ್ರೆ ಇದಂಗೆ ಸರ್ ಇದು?
ಅಲ್ಲ, ಅವ್ರೇನೋ ಹೆದರ್ಕೊಂಡಿದ್ದಾರೆ ಬರ್ರಿ, ನೀವೇನ ಅಂತ ಅವ್ರಿಗೆ
ನೀವು ವಿಡಿಯೋನೇ ಮಾಡ್ತೀರಾ ಅಂತ ಅವ್ರಿಗೆ ಹೆಂಗೆ ಗೊತ್ತು?
ಹಾ
ಏನ್ ಗೊತ್ತಿರುತ್ತೆ,
ಅವ್ರಿಗೆ ಹೆಂಗೆ ಗೊತ್ತು?
ಸರ್, ಅರ್ಧ ಗಂಟೆಯಿಂದ ಅಲ್ಲೇ ನಿಂತ್ಕೊಂಡು ನೋಡ್ತಾವ್ರೆ, ನೋಡ್ಬಿಟ್ಟು ಬಂದಿದ್ದು.
ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ ಬರ್ರಿ. ಆಯ್ತು,
ಬಿಡಿ.
ನಾನೇನು ಯಾರಿಗೇನು ಹೋಗ್ಬಿಟ್ಟು
ಬಿಡು ರಘು,
ಈಗ
ಆಳಿಂದ ಅದ್ರಲ್ಲೂ ಹೇಳ್ತೀರಿ,
ಬನ್ನಿ ಬನ್ನಿ, ಆಯ್ತು ಆಯ್ತು ಬಿಡಿ
ಬಿಡಿ ಸರ್, ಹೋಗ್ಲಿ
ವಯಸ್ಸಾಗೈತೆ,
ಬಿಡಿ ಬಿಡಿ ಈಗ.
ತೆಳ್ಳುತ್ತೀರಿ,
ರಘು, ಬಿಡ
ವಯಸ್ಸಾಗೈತೆ, ಬಿಡಿ ಹೋಗಿ.
ಅಲ್ಲ ತೆಳ್ಳುತ್ತಾರೆ ನೋಡಿ.
ನಡಿ.
ಈ ಉಪನೋಂದಣಾಧಿಕಾರಿಗಳ ಕಚೇರಿ ತುಮಕೂರೇನಿದೆ, ಈ ಅವ್ಯವಸ್ಥೆ ಬಗ್ಗೆ ನಾನು ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ಎಷ್ಟು ಜನ ನಿಂತ್ಕೊಂಡು ಒಳಗಡೆ ಕೆಲಸ ಮಾಡಿಸ್ತಾ ಇರ್ತಾರೆ, ಅವರೇ ಹೋಗಿ ಏನು ಪ್ರಿಂಟ್ ಹಾಕ್ಸ್ಕೊಂಬರೋದು ಎಲ್ಲ ಕಾರ್ಯನ ಅವರೇ ಮಾಡ್ತಾ ಇರ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ವಿ. ಇಲ್ಲಿ KP Nanjesh ಅವ್ರ ಹತ್ರ ಒಂದು ಬೈಟ್ ಕೂಡ ಕೇಳಿದ್ವಿ, ಅವ್ರು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ನಿರಾಕರಿಸಿ DR ಹತ್ರನೂ ಕೇಳಿ ಅಂತ ಹೇಳಿದ್ವಿ. ನಾವು ಯಾವುದೇ ತಂಟೆ ತಕರಾರು ಮಾಡೋದಲ್ಲೇ ಸುಮ್ಮನೆ ಹೋಗಿದ್ವಿ. ಇವತ್ತು ಕೂಡ ನಾವು ಬರ್ತೇವೆ, ನಮ್ಮ ಗಮನಕ್ಕೆ ಇಲ್ಲಿ ಒಳಗಡೆ ನಿಂತಿರುವಂಥದ್ದು ಗಮನಕ್ಕೆ ಬರುತ್ತೆ, ಅದನ್ನೆಲ್ಲದೂ ಕೂಡ ವಿಡಿಯೋ ಮಾಡ್ಕೊಳ್ತೇವೆ. ಮೇಡಮ್ ಒಬ್ಬರು ಹಣ ಇಸ್ಕೊಳ್ಳೋದು ನಮಗೆ ಕ್ಯಾಮ್ರಾದಲ್ಲಿ ಸರಿಯಾಗುತ್ತೆ, ಎಲ್ಲವನ್ನು ನಾವು ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಆದಮೇಲೆ ಒಳಗಡೆ ಹೋಗಿ ನಿಂತಿದ್ದವ್ರನ್ನ ನಾವು ಕೇಳ್ತೇವೆ, ನೀವು ಸರ್ ಎಂಪ್ಲಾಯ್ನ, ಯಾಕೆಂದ್ರೆ ನಮಗೊಂದು ಕ್ಲಾರಿಫಿಕೇಶನ್ ಬೇಕಾಗಿರುತ್ತೆ. ಅವ್ರು ಎಂಪ್ಲಾಯ್ ಆಗಿದ್ರೆ ನಾವು ಸುಮ್ಮನೆ ಹೋಗಿ ಮಾತಾಡ್ಸೋದಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಸರ್ ನೀವು ಎಂಪ್ಲಾಯ್ನ ಅಂತ ಕೇಳ್ತೇವೆ. ಎಂಪ್ಲಾಯ್ ಆಗಿದ್ರೆ ID card ಕೊಡಿ ಅಂತ ಕೇಳ್ತೇವೆ. ಅವ್ರು ಹೇಳ್ತಾರೆ ಇಲ್ಲ ಸರ್ ನಾನು ಎಂಪ್ಲಾಯ್ ಅಲ್ಲ, ಏನೋ ಕ್ರಯಪತ್ರ ಅದೇನೋ ಇದಾಗಿತ್ತು, ಫೋಟೋಗಳೆಲ್ಲ ನೋಡ್ತಾರೆ. ಓಕೆ, ಅವ್ರದ್ದು ಏನೂ ತಂಟೆ ತಕರಾರಿಲ್ಲ, ನಾವೇನು ಮಾತಾಡ್ಸಿಲ್ಲ. ಆವಾಗಲೇ ಸ್ವಲ್ಪ ಜನ ಗಲಾಟೆ ಮಾಡಿದ್ರು, ಅದನ್ನು ಕೂಡ ನಾವು ತಲೆಗೆ ಹಾಕೊಳ್ಳಿಲ್ಲ. ಕೊನೆಗೆ ನಾವು ಹೋಗಿದ್ದು ಹೋಗಬಾರ್ದಾಗಿತ್ತು, ಹೋಗಿದ್ದು ತಪ್ಪು ಅಂತಲೂ ಹೇಳಿದ್ರು. ಅದಾದ ಮೇಲೆ ನಾನು ಸೀದಾ ಮೇಡಮ್ ಅವ್ರ ಹತ್ರ ಹೋಗಿ ಕೇಳ್ತೀನಿ, ಮೇಡಮ್ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರಲ್ಲ. ಮೇಡಮ್ ಕೂಡ ಹೇಳಿದ್ರು, ಇಲ್ಲ ಸರ್ ಏನೋ ಕ್ರಯಪತ್ರದ ಸ್ವಲ್ಪ ಫೋಟೋಸ್ ಎಲ್ಲ ವೇರಿಯೇಷನ್ಸ್ ಆಗಿದ್ದು ಅದನ್ನು ಸರಿ ಮಾಡಿಸೋದಕ್ಕೆ ಬಂದಿದ್ರು. ಓಕೆ ಮೇಡಮ್ ಆಯಿತು, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ರಿ, ಇನ್ನು ಮುಂದೆ ಯಾರಿಗೂ ಕೂಡ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಕೊಡಬೇಡಿ ಅಂತ ಹೇಳ್ತೀವಿ. ಅದಾದ ಮೇಲೆ ಇನ್ನೊಬ್ಬರು ಮೇಡಮ್ ಇರ್ತಾರೆ, ಅವರು 200 ರೂಪಾಯಿ ಅಮೌಂಟ್ನ ಒಬ್ಬ ವ್ಯಕ್ತಿ ಹತ್ರ ಇಸ್ಕೊಂಡಿದ್ರು, ಅದನ್ನು ಸರಿಯಾಗಿತ್ತು ನಮ್ಮ ಕ್ಯಾಮ್ರಾದಲ್ಲಿ. ಹೋಗ್ಬಿಟ್ಟು ಮೇಡಮ್ ಇದು ಅಮೌಂಟ್ ಇಸ್ಕೊಂಡ್ರಲ್ಲ ಏನು ಕಾರಣಕ್ಕೋಸ್ಕರ ಅಂತ ಕೇಳ್ತೀವಿ, ಯಾವ ಫೀಸು ಅಂತ. ಅವ್ರು ಹೇಳ್ತಾರೆ ಸರ್ ನಾನು ತಿಂಡಿ ತರೋದಕ್ಕೆ ಕೊಟ್ಟಿದ್ದೆ, ಚೇಂಜನ್ನು ಕೊಟ್ಟರು ನನಗೆ ಅಂತ ಹೇಳ್ಬಿಟ್ಟು. ಮೇಡಮ್ ಓಕೆ, ನಮಗೆ ಆ ಚೇಂಜ್ ತಂದು ಕೊಟ್ಟಂಥ ವ್ಯಕ್ತಿನ ಎಷ್ಟು ದಿನದಿಂದ ನೀವು ಇಲ್ಲಿ ಆಫೀಸರ ಇಲ್ಲ ಎಂಪ್ಲಾಯಿ ಅವರು ಇಲ್ಲ ಆಚೆಗಳವರು ಅಂತ ಕೇಳ್ತೀವಿ. ಇಲ್ಲ ಸರ್ ಅವರು ಆಚೆ ಇರೋವಂಥವ್ರು, ನಮಗೆ ಬಂದು ತಿಂಡಿ ತಂದ್ಕೊಡಿ ಅಂತ ಕೇಳಿದ್ಕೆ 500 ರೂಪಾಯಿ ಮೊನ್ನೆ ಕೊಟ್ಟಿದ್ದೆ, ತಿಂಡಿ ತೊಗೊಂಬಂದು ಕೊಟ್ಟಿದ್ರು ಮೊನ್ನೆ, ಚೇಂಜ್ನ ಇವತ್ತು ಇಸ್ಕೊಂಡೆ ಅಂತ ಹೇಳಿದ್ರು ಮೇಡಮ್. ಹೌದಾ ಮೇಡಮ್, ಹಂಗಾರೆ ಮೊನ್ನೆ ಕೊಟ್ಟು ಇವತ್ತು ಚೇಂಜ್ ಕೊಟ್ಟಿದ್ದಾರೆ ಅಂದರೆ ನಿಮಗೆ ಪರಿಚಯ ಇರೋರೇ ಆಗಿರಬೇಕು, ಆ ಕಾರಣಕ್ಕೋಸ್ಕರ ಮೇಡಮ್ ಅವ್ನು ಒಂದ್ಸತಿ ಕರೀತೀರಾ, ನಾನು ಕ್ಲಾರಿಫಿಕೇಶನ್ ಮಾಡ್ಕೋತೀನಿ ಅಂತ ಕೇಳ್ತೀನಿ. ಅವಾಗ ಒಬ್ಬರು ಯಜಮಾನರು ಬರ್ತಾರೆ. ಯಜಮಾನರು ಬಂದು ಏನಂತಾರೆ, ಸರ್ ನಂದೊಂದು ಪೇಪರ್ ಇದೆ ಇಸ್ಕೊಂತೀನಿ, ಅದಾದ್ಮೇಲೆ ಮಾಡ್ಕೊಳ್ಳಿ ಅಂತ. ನಾನು ಮೇಡಮ್ನ ಕೇಳ್ತಿರ್ತೀನಿ, ಸರಿ ಸರ್ ಆಯ್ತು ಇಸ್ಕೊಳ್ಳಿ ಅಂತ ಹೇಳ್ತೀನಿ. ಹೇಳಾದ ಮೇಲೂ ಕೂಡ ಕ್ಯಾಮ್ರಾ ತೆಳ್ತಾರೆ, ಮೈಕ್ ತೆಳ್ತಾರೆ, ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ, ಹೊಡೆಯೋದಕ್ಕೆ ಹಿಂಗೆ ತೆಳ್ಕೊಂಬಂದು ಹೊಡೆಯೋದಕ್ಕೂ ಮುಂದಾಗ್ತಾರೆ, ಹಲ್ಲೆ ಮಾಡ್ತಾರೆ, ಕ್ಯಾಮ್ರಾನೂ ಕೂಡ ತೆಳ್ತಾರೆ. ಅದಾದ ಮೇಲೆ ಪಾಪ ಅಲ್ಲಿದ್ದ ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡ್ತಾ ಇದೀವಿ ಅಂತ ಅನಿಸ್ಬಿಟ್ಟು ಏನು ರೋಷ ರೋಷಾವೇಶದಲ್ಲಿ ಎಲ್ಲರೂ ಕೂಡ ಮೈ ಮೇಲೆ ಕೈ ಹಾಕಿ ತಳ್ಳೋ ಕೆಲಸನ ಮಾಡ್ತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಕಾರ್ಯನಿರತ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ರೆ ಏನು ಸೆಕ್ಷನ್ ಆಗುತ್ತೆ, ಏನು ಕೇಸ್ ಆಗುತ್ತೆ, ವಿಡಿಯೋದಲ್ಲೆಲ್ಲ ಸಾಕ್ಷಿ ಇರುತ್ತೆ ಅಂತ ಪಾಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ದೊಡ್ಡ ಧೈರ್ಯ ಮಾಡಿಬಿಟ್ಟು ತೆಳ್ಳೋ ಅಂತ ಕೆಲಸನ ಮಾಡಿದ್ರು. ಆದರೆ ಇವಾಗ ಆಚೆ ಕರ್ಕೊಂಬಂದು ನಿಲ್ಸಿದ್ದಾರೆ. ನನ್ನ ಕೆಲಸನ ನಾನಂತೂ ನಿಲ್ಸಲ್ಲ. 1000 ಸರಿ ಅವ್ರು ಆಚೆ ಹಾಕೋದ್ರು ನನ್ನ ಕೆಲಸ ನಾನು ಮಾಡೇ ಮಾಡ್ತೀನಿ. ಈ 100 ಜನ ಹೇಳ್ಬೋದು ನಾನು ತಪ್ಪು ಮಾಡಿದ್ದೀನಿ ಅಂತ. ನನ್ನ ತಪ್ಪು ಮಾಡಿದ್ದೀನೋ ಇಲ್ವಾ ಅಂತ ನನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅದನ್ನು ಯಾರೇನು ನನಗೆ ಪ್ರೂವ್ ಮಾಡಬೇಕಾಗಿಲ್ಲ. ನಾನು ತಪ್ಪಿತಸ್ಥ ಅಂತ ಪ್ರೂವ್ ಮಾಡಬೇಕು ಅಂತಂದರೆ ಅವ್ರ ಕೈಲಿ ಆದರೆ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಪ್ರೂವ್ ಮಾಡಲಿ. ನಾನು ಯಾವುದೇ ತಪ್ಪನ್ನ ಮಾಡ್ತಾ ಇಲ್ಲ, ತಪ್ಪು ಮಾಡಿದವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಷ್ಟೇ. ಅದರಲ್ಲೂ ಹೇಳ್ತಾರೆ ಇಲ್ಲಿ ಲೇಟ್ ಆಗ್ತಾ ಇದೆಯಾ, ನಿಮ್ಮಿಂದ ಲೇಟ್ ಆಗ್ತಾ ಇದೆ. ಇಲ್ಲಿ ಬಂದು ನನ್ನ ಹತ್ರ ವಾದ ಮಾಡೋದು ಬಿಟ್ಟು 10 ನಿಮಿಷ ಅಲ್ಲೇ ನಿಂತ್ಕೊಂಡಿದ್ರೆ ಅವ್ರ ಕೆಲಸ ಆಗ್ತಾ ಇತ್ತು. ಅದು ಅವರಿಗೆ ಪರಿಜ್ಞಾನವೇ ಇಲ್ಲ. ಆದರೆ ಬಂದು ಹೇಳ್ತಾರೆ ನಿಮ್ಮಿಂದ ತೊಂದರೆ ಆಗ್ತಾ ಇದೆ ಅಂತ. ಒಂದು 200 ಜನ ಒಟ್ಟಿಗೆ ಗುಡ್ಡಿಗೆ ಹಾಕ್ತಾರೆ ಒಳಗಡೆ. ಗುಡಿಗೆಯಾಗಿ ಎಲ್ಲ ತಿಳ್ಕೊಂಬರ್ತಾರೆ. ಒಬ್ಬೊಬ್ರು ಒಂದೊಂದು ಮಾತು, ಏ ನೀನು ಹೋಗಲೇ, ನೀನೇನೋ ಕೇಳೋದು, ನಿನ್ಗೆ ಯಾಕೋ ಬೇಕು ಇದು. ಯಾವ ಮಾತಿಗೂ ನಾವು ಕಿವಿ ಕೊಡೋದಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಕೆಲಸ ಇದೇ ರೀತಿ ಮುಂದುವರಿಯುತ್ತೆ. ನಾವು ಅವ್ರನ್ನ ಪ್ರಶ್ನೆ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಆ ದುಡ್ಡು ಇಸ್ಕೊಂಡಿರೋದಾಗಿರ್ಬೋದು, ಅದೆಲ್ಲವೂ ಕೂಡ ವಿಡಿಯೋ ಇದೆ. ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಅನ್ನೋದು ವಿಡಿಯೋ ಇದೆ. ಎಲ್ಲವನ್ನೂ ಕೂಡ KP ನಂಜೇಶ್ವರಿಗೆ ಪಾಪ ಇಲ್ಲಿ ಏನು ಆಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಆರಾಮಾಗಿ ಅವ್ರು ಅಲ್ಲಿ ಚೇಂಬರ್ ಒಳಗಡೆ ಆರಾಮಾಗಿ ಕೂತಿದ್ದಾರೆ ಅವರು.
ಸಬ್ ರಿಜಿಸ್ಟ್ರಾರ್ ಕಚೇರಿ ಒಳಗೆಯೇ ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಪಾಪ ಸಬ್ ರಿಜಿಸ್ಟ್ರಾರ್ ಮೇಡಂಗೆ ಮಾತ್ರ ಇದ್ಯಾವುದು ಗೊತ್ತೇ ಆಗಿಲ್ವಂತೆ. ಕೇಸ್ ವರ್ಕರ್ಗಳ ಚೇಂಬರ್ ಒಳಗೆ ದಲ್ಲಾಳಿಗಳು ಹೋಗೋದು ಗೊತ್ತಾಗಲ್ಲ, ಅವರ ಸಿಬ್ಬಂದಿ ದುಡ್ಡು ತಗೊಳ್ತಿರೋದು ಗೊತ್ತಾಗಲ್ಲ ಅಂದ್ಮೇಲೆ ಪಾಪ ಅವರಿಗೆ ಇದೆಲ್ಲ ಹೇಗೆ ಗೊತ್ತಾಗೋಕೆ ಸಾಧ್ಯ ಅಲ್ವಾ? ಆದ್ರೆ ಇಷ್ಟೆಲ್ಲ ಪ್ರೂಫ್ ಇದ್ರೂ ನಮ್ಮಲ್ಲಿ ಯಾವ ಬ್ರೋಕರ್ಗಳ ಹಾವಳಿಯೂ ಇಲ್ಲ, ಅವರು ಏನೋ ಕನ್ಫ್ಯೂಸ್ ಆಗಿ ಒಳಗಡೆ ಬಂದಿದ್ದಾರೆ ಅಂತ ಸಬ್ ರಿಜಿಸ್ಟ್ರಾರ್ ಮೇಡಮ್ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ.
ಇದು ಪಾರ್ಟಿಗಳು ಕೊಡೋರು ತಗೊಳ್ಳೋರು ಯಾವಾಗಲೂ ಜೋರಾಗಿ ಮಾತಾಡ್ತಿರ್ತಾರೆ, ಹಂಗೆ ಮಾತಾಡ್ಕೊಳ್ತಿರ್ತಾರೆ ಅಂತ ನಾವು ಸುಮ್ಮನೆ ಇದ್ವಿ ಅಷ್ಟೇ.
ಮೇಡಮ್, ಅದನ್ನ ಐದಾರು ಜನ ಚೇಂಬರ್ ಒಳಗಡೆ ಬರೋದೇ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಇಲ್ಲಿ 70, 50, 100 ಜನ ಬಂದು ಅಲ್ಲೇ ಮಾಡೋಕೆ ಬಂದಿರೋದು ನಿಮ್ಮ ಗಮನಕ್ಕೆ ಬಂದಿರೋಕೆ ಸಾಧ್ಯನೇ ಇಲ್ಲ ಬಿಡಿ ಮೇಡಮ್.
ನಿಮ್ಮದು ಗೊತ್ತಿಲ್ಲ. ಏನು ಕಲ್ಲೆ ಮಾಡ್ತಾರೆ ಇವರೇ ಸುಮ್ಮನೆ ಸುಮ್ಮನೆ.
ಯಾಕಂದ್ರೆ ಹಾ
ಇವಾಗ ನೀವು ಕೇಳ್ತಿದ್ರಿ ಕ್ವಶನ್, ಅದ್ರಲ್ಲಿ ಹೋಗೋದು ತಪ್ಪ ರೈಟ್ ಅಂತ ಸರಿ ಅಂತ ಹೇಳ್ತಿದ್ದೀನ ನಾನು, ಇಲ್ಲ
ಸರಿ ಅಂತ ಹೇಳಿಲ್ಲ
ಅಲ್ಲ, ನೀವು ಸರಿ ಅಂತ ಹೇಳ್ತಾ ಇಲ್ಲ ಮೇಡಮ್ ನೀವು.
ಅಂತಲ್ವ ಹೇಳ್ತಾ ಇರೋದು? ಮತ್ತೆ ಹೌದಾ, ಅದು ಆ ಡಾಕ್ಯುಮೆಂಟ್ಗೆ ಜಾಸ್ತಿ ಜನ ಇದ್ದಾರೆ.
ಅಲ್ವಾ? ಈಗ ನಮಗೂ ನಿಮ್ಮ ಮೇಡಮ್, ಈಗ ಕಲಾವತಿ ಮೇಡಮ್ ಅಂತೇಳಿ ನಾ ಇಲ್ಲಿ ಬಂದ್ಮೇಲೆ ಹೆಸರು ಓದಿದೆ, ನಿಮ್ಮ ಯಾರು ಅಂತ ನಮ್ಗೆ ಗೊತ್ತಿಲ್ಲ.
ಒಂದು ನಿಮಿಷ, ಆ ಡಾಕ್ಯುಮೆಂಟ್ಗೆ ಜಾಸ್ತಿ ಜನ.
ನಿಮ್ಮ ಮೇಲೆ ಯಾವುದೋ ನಾವು ದುರುದ್ದೇಶ ಇಟ್ಕೊಂಡು ನಾವು ಬಂದಿಲ್ಲ. ನಮಗ್ ಬೇಕಾಗಿರೋದು ಜನರಿಗೆ ಈ ತರ ಸಮಸ್ಯೆ ಆಗ್ತಿದೆ, ಬ್ರೋಕರ್ ಹಾವಳಿಯೋ ಇನ್ನೊಂದು ಮತ್ತೊಂದು ಆಗ್ತಿದೆ.
ಇವಾಗ ಜನರಿಗೆ ಅಲ್ಲಿ ಸಮಸ್ಯೆ ಆಗಿದ್ದಕ್ಕೆ ಅಲ್ಲಿ ಹೋಗಿದ್ರೆ ಅಷ್ಟೇ ಆಗಲಿ, ಸಮಸ್ಯೆ ಆದರೆ ಯಾರೂ ಹೋಗಲ್ಲ, ಎಲ್ಲ ಅವ್ರ ಪಾಡಿಗೆ ಅವ್ರು ಹೊರಗಡೆಗೆ ಹೋಗ್ತಾರೆ. ಅವ್ರು ಏನೇ ಅವ್ರಿಗೆ ಪೂರ್ತಿ ಕ್ಲಾರಿಟಿ ಬರಲಿಲ್ಲ, ಯಾರ ಫೋಟೋ ಯಾರು ತಗೊಂಡ್ರೋ ಏನು ಅಂತಂದು, ಅದಕ್ಕೆ ನೋಡೋಕೆ ಹೋಗಿದ್ದು ಅಷ್ಟೇ.
ಅದೇ ಮೇಡಮ್, ಈಗ
ಇನ್ನು ಯಾವ ಉದ್ದೇಶನೂ ಇಲ್ಲ, ಇನ್ನೇನು ಇಲ್ಲ.
ಅಷ್ಟೇ, ಅದೊಂದೇ. ಡೈಲಿ ಬಂದು ನೋಡ್ರು ಏನೂ ಸಿಗಲ್ಲ.
ಹಾಂ,
ಡೈಲಿ ಬಂದು ಇಲ್ಲೇ ನಿಂತ್ರು ಏನೂ ಸಿಗಲ್ಲ.
ಅಲ್ಲಲ್ಲ, ಆ
ಡೈಲಿ ಬಂದು ನಾವಿಲ್ಲೇ ನಿಂತ್ಕೊಂಡ್ರು ಕೂಡ ಕ್ಯಾಮ್ರಾ ಹಾಕೊಂಡು ಯಾರು ಒಳಗೆ ಅದು ಆ ಥರದ್ದು ಇಲ್ವೇ ಇಲ್ಲ, ಹೋಗೋದೇ ಇಲ್ಲ ಒಳಗಡೆ.
ಅಲ್ಲ, ಒಂದು ನಿಮಿಷ, ಒಂದು ಸೆಕೆಂಡ್. ಹಾಂ, ಅಲ್ಲಲ್ಲ, ಅಲ್ಲಿ ಯಾಕೆ ಹೋಗಿದ್ರು ಅಂತ ಕೇಳಿದ್ದಕ್ಕೆ ನಾನು ಅದಕ್ಕೆ ಆನ್ಸರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಅಲ್ಲಿ ಹೋಗಿದ್ದವರೆಲ್ಲ ಕೂಡ ಅದೇ ಕುಟುಂಬಕ್ಕೆ ಸೇರಿದವರು, ಅದೇ ಕುಟುಂಬಕ್ಕೆ ಆ ಡಾಕ್ಯುಮೆಂಟ್ ಅಲ್ಲಿ ಫೋಟೋ ತೋರಿಸಿರ್ತಾರೆ.
ಆ ಡಾಕ್ಯುಮೆಂಟ್ ಮಾಡ್ಸೋಕ್ಕೆ ಬಂದಿದ್ದಾರೆ, ವಿಟ್ನೆಸ್ಸು ಅದು ಅಡ್ವೊಕೇಟು ಮಾಡಿಸೋರು ಅವರು. ಅದಕ್ಕೆ ಅವ್ರು ಜಾಸ್ತಿ ಜನ ಇರೋದಕ್ಕೆ ಅದು ಯಾರ ಫೋಟೋ ಯಾರ್ದಂತ ಇವಾಗಲೂ ನನ್ನ ಹತ್ರ ಬಂದು ಕ್ಲಾರಿಫಿಕೇಷನ್ ತೊಗೊಂಡು ಇಲ್ಲಿ ಚೆಕ್ ಮಾಡಿ ಅಂತ, ಇಲ್ಲಿ ಚೆಕ್ ಮಾಡೋಕ್ಕೆ ಬರಲ್ಲ, ಅಲ್ಲಿ ಸ್ಕ್ಯಾನ್ ಆಗಬೇಕಂತ ಹೇಳಿ ಕಳಿಸಿದ್ವಿ. ಇವಾಗ ಸ್ಕ್ಯಾನ್ ಮಾಡಿ ಬಂದಮೇಲೆ ಚೆಕ್ ಮಾಡ್ತೀವಿ. ಇದು 72 ಜನ ಇದ್ದಾರೆ ಅದರಲ್ಲಿ. ಹಾಂ,
ನಿಮ್ ಗಮನಕ್ಕೆ ಅದು ಬರೋದೇ ಇಲ್ಲ. ನಮ್ಮ ಮೇಲೆ ಹಲ್ಲೆನೇ ಮಾಡಕ್ ಬರ್ತಾರೆ, ಅದು ನಿಮ್ಮ ಗಮನಕ್ಕೆ ಬರೋದಿಲ್ಲ.
ಯಾರು ಹೊಡಿಯೋಕೆ ಬಂದಿದ್ದು ನಿಮಗೆ? ಹಲ್ಲೆ ಮಾಡೋಕ್ಕೆ ಯಾರು ಬಂದರು?
ಯಾರು ಹೊಡಿಯಕ್ ಬಂದಿದ್ದು? ಹಲ್ಲೆ ಮಾಡೋದಕ್ಕೆ ಬಂದಿರೋ ವಿಡಿಯೋ ಇದೆ.
ಅಂಥದ್ದು ಏನಾಯ್ತು ಅಲ್ಲಿ? ಅಂಥ ಘಟನೆ ಹಲ್ಲೆ ಮಾಡೋಕ್ಕೆ ಬಂದಿರೋಂಥದ್ದು
ನಾನು ಅವ್ರನ್ನ ಕೇಳ್ತಾ ಇರ್ತೀನಿ, ನೀವೇನು 71 ಜನದ ಕುಟುಂಬ ಅಂತ ಹೇಳ್ತೀರಿ, 71 ಜನದ ದೊಡ್ಡ ಕುಟುಂಬ.
ಇಲ್ಲ. ಅಲ್ಲಿ ಯಾವಾಗ್ಲೂ ಒಂದು ನಿಮಿಷ ಕೊಡೋಕ್ಕೂ ತಗೊಳಕ್ಕೆ ಬಂದಿರ್ತಾರಲ್ವರ, ಒಂದು ಸೆಕೆಂಡು, ನೀವು ಅಸ್ಲಿಗೆ ನೀವು ಬಂದು ಅಲ್ಲಿ ವೀಡಿಯೋ ಮಾಡ್ತಿರೋದೇ ನಂಗೆ ಗೊತ್ತಿಲ್ಲ.
ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ದಲ್ಲಾಳಿಗಳ ಅಟ್ಟಹಾಸ ಯಾವ ಮಟ್ಟಿಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದನ್ನೇ ನಾವು ಸುದ್ದಿ ಮಾಡಿದ್ದೀವಿ. ಆದರೆ ಸುದ್ದಿ ಮಾಡಲು ಹೋದವರ ಮೇಲೆಯೇ ಹೀಗೆ ಹಲ್ಲೆ ನಡೆಸಲು ಮುಂದಾಗ್ತಾರೆ ಅಂದ್ರೆ ಇವರ ದುರಹಂಕಾರ, ದರ್ಪ ಇನ್ಯಾವ ಮಟ್ಟಿಗಿರಬಹುದು ನೀವೇ ಲೆಕ್ಕ ಹಾಕಿ. ಇಲ್ಲಿನ ಅಧಿಕಾರಿಗಳ ಸಾಥಿಲ್ದೆ, ಇಲ್ಲಿನ ಸಿಬ್ಬಂದಿಯ ಸಾಥಿಲ್ದೆ ಇದೆಲ್ಲ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಈ ಕಳ್ಳಾಟವನ್ನ ಜನರ ಮುಂದಿಡೋದೇ ನಮ್ಮ ಕೆಲಸ. ನೀವು ಅದೆಷ್ಟೇ ದಾದಾಗಿರಿ ಗೂಂಡಾಗಿರಿ ಮಾಡಿದ್ರೂ ಕೂಡ ನಾವು ಮಾತ್ರ ಈ ಕೆಲಸವನ್ನ ನಿಲ್ಲಿಸೋದಿಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, prajashakthi TV, Tumakuru.
ನಾನು ಇಲ್ಲೇ ನಿಂತ್ಕೊಂತೀನಿ, ಅದು ಎಷ್ಟು ಕೂಗಾಡ್ತೀರಾ ಕೂಗಾಡಿ, ಕೂಗಾಡ್ರಿ ಆಯ್ತು.